I like to be educated, but I'm so frustrated.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಿ ಅಲ್ಲಲ್ಲಿ ಕರಣ ಚಾಚೇವು. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರೆವ ತೆರೆದೇವು ಮನವ, ಎರೆದೇವು ಒಲವ ಹಿಡಿ ನೆನಪ, ನರ ನರವನೆಲ್ಲ ಹುರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಧಾರವಾಡ ತಾಲೂಕ ಹತ್ತನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾದಂಥ ಡಾಕ್ಟರ್ ಸಂತೋಷ್ ಹಾನಗಲ್ ಅವರೇ, ಈಗ ತಾನೇ ಸಮ್ಮೇಳನವನ್ನ ಅತ್ಯಂತ ಪ್ರೀತಿಯಿಂದ ಉದ್ಘಾಟಿಸಿ ಧಾರವಾಡದ ಬಗ್ಗೆ ಅಭಿಮಾನದ ಮಾತುಗಳನ್ನು ಆಡಿದಂಥ ನಮ್ಮ ನಾಡಿನ ಹಿರಿಯ ಸಂಶೋಧಕರು, ಸಂಸ್ಕೃತ ವಿಶ್ವವಿದ್ಯಾಲಯದ ಮಾಜಿ ಕುಲಪತಿಗಳು, ಕನ್ನಡದಲ್ಲಿ ಅನೇಕ ಮೌಲಿಕ ಗ್ರಂಥಗಳನ್ನು ರಚಿಸಿದಂಥ ವಿದ್ವಾಂಸರು ಆಗಿರುವಂಥ ಡಾಕ್ಟರ್ ಮಲ್ಲೇಪುರಂ ವೆಂಕಟೇಶ್ ಅವರೇ, ಧಾರವಾಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಉತ್ಸಾಹಿ ಅಧ್ಯಕ್ಷರಾದಂಥ, ಈಗ ನೋಡಿದ್ರಲ್ಲ ಅವ್ರ ಮಾತು ಕೇಳಿದ್ರಿ, ಅದು ವಂದೇ ಭಾರತಂ ರೈಲ್ ಇದ್ದಂಗಿತ್ತು ಅಂಗಡಿಯವರೇ, ಧಾರವಾಡ ತಾಲೂಕಿನ ಕ್ರಿಯಾಶೀಲ ಅಧ್ಯಕ್ಷರಾದಂಥ ನರೇಗದವರೇ, ಚೆನ್ನೇಗೌಡ್ರೆ, ಕಲ್ಕೋಟಿಯವರೇ, ಹಲಗತ್ತಿಯವರೇ, ಕೌಜಲ್ಗಿಯವರೇ, ವೇದಿಕೆ ಮೇಲಿದ್ದಂಥ ಎಲ್ಲ ಗೌರವಾನ್ವಿತರೇ ಹಾಗೂ ಈ ಸಾಹಿತ್ಯ ಸಮ್ಮೇಳನದಲ್ಲಿ ಅತ್ಯಂತ ಪ್ರೀತಿಯಿಂದ ಭಾಗವಹಿಸಿದಂಥ ಎಲ್ಲ ಕನ್ನಡಾಭಿಮಾನಿಗಳೇ, ಕನ್ನಡ ಸಾಹಿತಿಗಳೇ, ಕನ್ನಡ ಪೋಷಕರೇ, ಕನ್ನಡ ಮನಸ್ಸುಗಳೇ, ತಮಗೆಲ್ಲ ಅನಂತ ಶರಣು ಶರಣಾರ್ಥಿಗಳು. ಅಂಗಡಿಯವರು ಹೇಳಿದರು, ನಮ್ಮ ತಾಲೂಕಿನ ಪರಿಷತ್ತುಗಳು ಮತ್ತು ಜಿಲ್ಲೆಯ ಪರಿಷತ್ತು ಇದುವರೆಗೆ ಹೇಗೆ ಕ್ರಿಯಾಶೀಲವಾಗಿ ಕೆಲಸ ಮಾಡ್ಕೋತಾ ಬಂದಿದ್ದಾವ. ದಯವಿಟ್ಟು ಎಲ್ಲರೂ ಈ ಕಡೆ ಈ ಕಡೆ ನೋಡ್ತಾ ಸಮ್ಮೇಳನವನ್ನು ಯಶಸ್ವಿಗೊಳಿಸ್ಬೇಕು. ನಿಮ್ಮ ಆ ದೂರವಾಣಿ ಸ್ತಬ್ಧ ಮಾಡ್ರಿ ಸ್ವಲ್ಪ ಹೊತ್ತು, ಯಾಕಂದ್ರೆ ಹಗಲೆಲ್ಲ ಸಿಗುವುದಿಲ್ಲ ಸಮ್ಮೇಳನಗಳು, ವರ್ಷಕ್ಕೊಮ್ಮೆ ಸಿಗ್ತಾ. ಮೊಬೈಲ್ ಯಾವಾಗಲೂ ಕಿಶೆದಾಗ ಇರುತ್ತೆ, ಬೇಕಾದಾಗ ಮಾತಾಡ್ಬೋದು, ಬೇಕಾದ್ರೂ ಸಂಪರ್ಕಿಸಬಹುದು. ಈ ಮೊಬೈಲ್ ಬಂದೇ ನಮ್ಮ ಸಾಹಿತ್ಯದ ಚಟುವಟಿಕೆಗಳನ್ನು ಕಡಿಮೆ ಮಾಡೈತೇನೋ ಅಂತ ನನಗನ್ನಿಸ್ತದೆ. ಹೌದು, ನಾವು ಓದೋದು ಬಿಟ್ಟಿವಿ, ಬರೆಯೋದು ಬಿಟ್ಟಿದ್ದೀವಿ, ಅದರ ಬೆನ್ನು ಹತ್ತಿ ನಮ್ಮ ಮನಸ್ಸನ್ನೆಲ್ಲ ಕೆಡಿಸ್ಕೊಳ್ಳಕತ್ತೀವಿ. ಅದಕ್ಕೆ ಸ್ವಲ್ಪ ತಾವು ಮನಸ್ಸನ್ನು ನಿಯಂತ್ರಣ ಮಾಡಿಕೊಂಡು ಈ ದೂರವಾಣಿಯನ್ನು, ಅಂದ್ರೆ ಈ ಮೊಬೈಲನ್ನು ಸ್ತಬ್ಧ ಇಡ್ರಿ ಅಂತ ನಾನು ಕೇಳ್ಕೊತಾ, ನಾನು ಹಿಂದೊಮ್ಮೆ ಧಾರವಾಡ ಜಿಲ್ಲಾ ಅಧ್ಯಕ್ಷ ಆಗಿದ್ದೆ.
ಅವ್ರು ಹೇಳಿದ್ರು, ಹಿಂದಿನವರೆಲ್ಲ ಸಾಹಿತಿಗಳಿದ್ರು, ನಾನೊಬ್ಬನೇ ಸಾಹಿತ್ಯೇತರ ಅಧ್ಯಕ್ಷ ಅಂತ. ಸಾಹಿತಿಗಳಿದ್ದಂಥವ್ರು ಬಹಳ ಕೆಲಸ ಮಾಡಲಿಲ್ಲ, ಸಾಹಿತ್ಯೇತರವಾದಂಥ ಅಧ್ಯಕ್ಷ ಬಹಳ ಕೆಲಸ. ಅವರು ಮೂರು ಸಲ ಆರಿಸಿರಂದ್ಮೇಲೆ ಎಷ್ಟರ ಮಟ್ಟಿಗೆ ಸಾಹಿತ್ಯದ ಬಗ್ಗೆ ಅವರು ಅಭಿಮಾನವನ್ನ, ಪ್ರೀತಿಯನ್ನ ಮತ್ತು ಕ್ರಿಯಾಶೀಲತೆಯನ್ನ ಇಟ್ಕೊಂಡಿದ್ದಾರೆ ಅನ್ನೋದು ತಾನೇ ತಾನಾಗಿ ಅದು ಗೊತ್ತಾಗ್ತದೆ. ನರೇಗಲ್ ಅವ್ರ ಬಗ್ಗೆ ಹೇಳೋದಾದ್ರೆ, ಪ್ರತಿ ವಾರ ನಾವು ತಿಂಗಳಿಗೆ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಕುರಿಕೋಣ ಬಿದ್ದು ಹೋಗ್ತಿತ್ತ. ಪ್ರತಿ ವಾರ ಒಂದೊಂದು ಹೈಸ್ಕೂಲ್ಗನೋ ಕಾಲೇಜ್ಗನೋ ಹೋಗಿ ಅಲ್ಲೊಂದೊಂದು ಕಾರ್ಯಕ್ರಮವನ್ನು ಏರ್ಪಡಿಸುವ ಮೂಲಕ ವಿದ್ಯಾರ್ಥಿಗಳಿಗೆ ಕನ್ನಡ ಸಾಹಿತ್ಯದ ಪ್ರಜ್ಞೆಯನ್ನು ಮೂಡಿಸುತ್ತಾರೆ. ಇಂಥ ಅಧ್ಯಕ್ಷರಿದ್ರೆ ಕನ್ನಡ ಸಾಹಿತ್ಯ ಬೆಳೆಯೋದೇನು, ಅದು ಮುಗಿಲ ಮುಗಿಲ್ ಮಟ್ಟಕ್ಕೆ ಮುಟ್ಟುತ್ತ ಅನ್ನುವಂಥ. ಮಲ್ಲೇಪುರಂ ಅವರು ಮಾತಾಡ್ತಾ ಹೇಳಿದರು, ಧಾರವಾಡದ ಬಗೆಗಿನ ಅಭಿಮಾನ, ಪ್ರೀತಿ, ಗೌರವ ಮತ್ತು ಕನ್ನಡದ ಬಗೆಗಿನ ಪ್ರೀತಿ ಅವರನ್ನ ಈ ಸ್ಥಿತಿಯೊಳಗೂ ಇಲ್ಲಿಗೆ ಬರಕ ಕಾರಣ ಆಗೈತೆ. ನಾನು ಯಾರಾದರೂ ಆಗಿದ್ರೆ, ನಾವ್ಯಾರಾದರೂ ಆಗಿದ್ರ, ಕೇಳಿಕೊಂಡಿದ್ರೆ ಅದು ಸ್ವಲ್ಪ ಇರಲಿ ದೊಡ್ಡದು ಮಾಡಿ ಆರಾಮಿಲ್ರಿ ಬರಕ್ಕಾಗೋದಿಲ್ಲ ಬಿಡ್ರಿ ಅಂತ. ಅಂದ್ರೆ ಕನ್ನಡದ ಮೇಲಿನ ಪ್ರೀತಿ ಮತ್ತು ಧಾರವಾಡದ ಮೇಲಿನ ಅಭಿಮಾನ ಅವರನ್ನ ಯಾವುದೇ ಪರಿಸ್ಥಿತಿಯಲ್ಲಿ ನಾನು ಹೋಗಲೇಬೇಕು, ಆಲೂರು ವೆಂಕಟರಾವ್ ಸಭಾಭವನದಲ್ಲಿ ನಡೀತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲೇಬೇಕು, ನನ್ನ ಮಾತುಗಳನ್ನು ಹೇಳಲೇಬೇಕು, ಧಾರವಾಡದ ಬಗೆಗಿನ ಅಭಿಮಾನವನ್ನ ವ್ಯಕ್ತ ಮಾಡಲೇಬೇಕು ಅನ್ನುವಂಥ ಒಂದು ಮನಸ್ಸನ್ನ ಇಟ್ಕೊಂಡು ಧಾರವಾಡಕ್ಕೆ ಬಂದಿದ್ದಾರೆ. ನಾನೀಗ ಪುಸ್ತಕವನ್ನ ಬಿಡುಗಡೆ ಮಾಡಲಿಕ್ಕೆ ದಾ ಅಂಗಡಿಯವರು ಈ ಸಮ್ಮೇಳನ ಆಯೋಜಿಸುವ ಸಂದರ್ಭದೊಳಗ ನೀವು ಅದರೊಳಗೆ ಇರಬೇಕಲ್ಲ ಅಂದ್ರೆ, ನಾನು ಭಾಳ ಸಲ ಅದಿದ್ದೀನಿ, ಬೇರೆಯವ್ರಿಗೆ ಅವಕಾಶ ಕೊಡ್ರಿ, ನಾ ಸುಮ್ಮ ಮುಂದೆ ಕುತ್ಕೊಂಡು ನೋಡ್ತೀನಿ ಅಂತೇಳಿ. ಬೇರೆಯವ್ರಿಗೆ ಅವಕಾಶ ಕೊಡ್ರಿ, ನಮ್ಮನ್ನ ಮೇಲೆ ಕುಂದಿಸ್ಕೊಂಡು ಮೆರೆಸೋದ್ರಾಗ ಏನದ ಅಂತ. ಆದ್ರೂ ನೀವು ಇರಬೇಕು ಅಂತಂದ್ರೆ ಹಾಗಾದ್ರೆ ಏನಾರ ಒಂದು ಕೆಲಸ ಕೊಡ್ರಿ ಅಂದ್ರೆ ಒಂದು ಪುಸ್ತಕ ಬಿಡುಗಡೆ ಮಾಡ್ರಿ ಅಂತ ತಿಳ್ಕೊಂಡು ನನಗೆ ಹೇಳಿದ್ರು. ನಾನೇನೋ ತಿಳ್ಕೊಂಡಿದ್ದೆ ಧಾರವಾಡದೊಳಗೆ ಬಹಳಷ್ಟು ಸಾಹಿತಿಗಳದಾರ, ಒಂದ್ ಎಂಟತ್ತು ಪುಸ್ತಕ ಆದ್ರೂ ಬಿಡುಗಡೆ ಆಗ್ತಾವೇನೋ ಅಂತ. ಒಂದೇ ಒಂದಾಗಲ್ಲ. ಯಾಕ ಹೋಗ್ಲಿ, ಒಂದು ರೂಢಿ ಮಾತದ, ಯಾರೇ ಬಂದು ಎಲ್ಲೇ ನಿಂತ್ಕೊಂಡು ಕಲ್ಲು ಒಗದ್ರ ಅದು ಒಬ್ಬ ಸಾಹಿತಿ ಮನಿ ಮೇಲೆ ಬೀಳುತ್ತಾ ಅಥವಾ ಒಬ್ಬ ಸಾಹಿತಿ ತಲೆಗೆ ಬೀಳುತ್ತೆ ಅನ್ನೋದು ಬಹಳ ರೂಢಿ ಮಾತು. ಇದಕ್ಕ ಕಣಿಯವರೊಂದು ಮಾತು ಸೇರಿಸಿದ್ರು, ಅವು ಒಗದವನು ಸಾಹಿತ್ಯನ ಇರ್ತಾನ.
ಅಂದ್ರೆ ಅಷ್ಟರ ಮಟ್ಟಿಗೆ ಧಾರವಾಡ ಅನ್ನೋದು ಸಾಹಿತ್ಯಿಕವಾಗಿ, ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ ಸಮೃದ್ಧವಾದ ಶ್ರೀಮಂತವಾದ ಒಂದು ಪರಂಪರೆಯನ್ನು ಪಡೆದುಕೊಂಡಿದೆ. ಹಾಗಾಗಿ ಇಲ್ಲೇ ಬೇಕಾದಷ್ಟು ಒಂದು ಕವಿಗಳು, ಸಾಹಿತಿಗಳು ಹುಟ್ಟುಕೊಂಡಿದ್ದಾರ, ಬರೆದಿದ್ದಾರೆ. ಹಾಗಾಗಿ ಒಂದು ಎಂಟತ್ತು ಕೃತಿಗಳನ್ನು ಬಿಡುಗಡೆ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಆದ್ರೆ ಒಂದು ಇವತ್ತಿನ ಈ ಪುಸ್ತಕ ಪ್ರಕಟಣೆಯ ಅಥವಾ ಕೃತಿ ರಚನೆಯ ಹಿನ್ನೆಲೆಯೊಳಗೆ ನಾಲ್ಕು ಮಾತು ಹೇಳ್ತೇನೆ ಅಷ್ಟೇ. ಇವತ್ತು ಸಾಹಿತ್ಯ ರಚನೆ ಅನ್ನೋದು ಹೊಸ ಸಾಧ್ಯತೆಗಳನ್ನ ಕಂಡುಕೊಳ್ಳದೇನೆ ನಿಂತು ಹೋಗೈತೇನೋ ಅಂತ ಅನ್ಸಕತ್ತದ. ಅದೇ ನವ್ಯ, ಅದೇ ನವೋದಯ, ಅದೇ ಪ್ರಗತಿಶೀಲ, ಅದೇ ದಲಿತ, ಅದೇ ಬಂಡಾಯ, ಇದನ್ನ ಹೊರತುಪಡಿಸಿದ ಯಾವುದಾದ್ರೂ ಒಂದನ್ನ ನಾವು ಆಕರ್ಷಣೆ ಅಥವಾ ತಗೊಂಡಿದ್ದೇವೇನೋ ಅಂತ ಕೇಳಿದ್ರೆ ಇನ್ನೂ ಸಾಧ್ಯ ಆಗಿಲ್ಲ. ಆ ಅನ್ವೇಷಣೆಯೊಳಗೆ ನಾವು ಇನ್ನೂ ಅಂದ್ರೆ ಹೊಸ ಸಾಹಿತ್ಯದ ಸಾಧ್ಯತೆಯ ಅನ್ವೇಷಣೆಯಲ್ಲೇ ಅದೇ ಹೊರತಾಗಿ ಇನ್ನೂ ಹೊಸದನ್ನ ನಾವಿನ್ನೂ ಕಂಡುಕೊಂಡಿಲ್ಲೇನೋ ಅಂತ. ಅದಕ್ಕೆ ಅನೇಕ ಕಾರಣಗಳಿರಬಹುದು. ಅದಕ್ಕೆ ಅನೇಕ ಕಾರಣಗಳು ಹೇಳಿದ್ನಲ್ಲ, ಇವತ್ತಿನ ಈ ಜಾಗತಿಕ ಒಂದು ವ್ಯವಸ್ಥೆ ಅಥವಾ ಈ ಮಾನವೀಯ ಸಂಬಂಧಗಳ ಏನು ವಿಘಟನೆ ಇದೆಲ್ಲ ಇದೆಲ್ಲ ಅನೇಕ ದಾಳಿಗಳು ನಮ್ಮ ಮೇಲೆ ಆಗುವ ಕಾರಣವಾಗಿ ನಮ್ಮ ಮನಸ್ಸು ಅತ್ತ ಹರಿದು ಹೋಗಿ ಸಾಹಿತ್ಯದತ್ತ ಅದನ್ನು ಮೀಸಲಾಗಿಡ್ಲಿಕ್ಕೆ ಸಾಧ್ಯ ಆಗಿಲ್ಲೇನೋ ಅಂತ ನನಗೆ ಅನಿಸ್ತದೆ. ಅಂದ್ರೆ ಹೊಸದನ್ನ ನಾವು ಇನ್ನೂ ಸಹಿತ ಕಂಡುಕೊಳ್ಳುವ ಒಂದು ಹಾದಿಯೊಳಗದಿದ್ದೀವಿ ಅಂತ ನನಗನಿಸ್ತದೆ. ಆ ವಿಮರ್ಶೆ ಬಗ್ಗೆ ಹೇಳೋದಾದ್ರೆ, ಮಲ್ಲೇಪುರಮರವನ್ನೇ ಕೇಂದ್ರವಾಗಿಟ್ಕೊಂಡು ಹೇಳೋದಾದ್ರೆ, ಅವು ಎಷ್ಟು ಕೃತಿಗಳ ವಿಮರ್ಶೆ ಬರಿತಿದ್ರು ಅವರು. ಪ್ರತಿಯೊಂದು ಪತ್ರಿಕೆಯೊಳಗೂ ಹೊಸ ಕೃತಿ ಬರ್ತಿತ್ತು, ಅದರ ವಿಮರ್ಶೆಯನ್ನ ಮಾಡ್ತಿದ್ರು ಅವರು. ವಿಮರ್ಶೆಯನ್ನ ಬರೀಲಾರ್ದಂಥ ಪತ್ರಿಕೆನೇ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ವಿಮರ್ಶಾ ಲೇಖನಗಳು ಬರ್ತಿದ್ವು. ಇವತ್ತು ಪತ್ರಿಕೆಯೊಳಗೂ ವಿಮರ್ಶೆಯನ್ನ ಬರೆಯೋದನ್ನ ನಿಲ್ಲಿಸಿಬಿಟ್ಟಿದ್ದಾರೆ. ಸಾದರ ಸ್ವೀಕಾರ ಅಂತ ಬರ್ತಿದ್ವು. ಅಂದ್ರೆ ಹೊಸ ಪ್ರಕಟಣೆ ಯಾವುದು ಬಂತು ಅನ್ನೋದನ್ನ ನಾವು ಪತ್ರಿಕೆಯನ್ನು ತಿಳ್ಕೊಂತಿದ್ವಿ, ಅದರ ಬಗ್ಗೆ ವಿಮರ್ಶೆ ಬರ್ತಿತ್ತು, ಅದನ್ನು ಓದಿ ಅದನ್ನು ತರಿಸ್ಕೋತಿದ್ವಿ, ಅದರ ಬಗ್ಗೆ ನಾವು ಚಿಂತನೆ ಮಾಡ್ತಿದ್ವಿ, ಚರ್ಚೆ ನಡೀತಿತ್ತು. ಆದ್ರೆ ಇವತ್ತು ಆ ಯಾವ ರೀತಿಯ ಚರ್ಚೆಗಳು ಇಲ್ಲ. ದಿನಪತ್ರಿಕೆಯ ಸಾಪ್ತಾಹಿಕ ಪುರವಣಿಯೊಳಗ ಹೊಸ ಕೃತಿಗಳು ಮತ್ತು ಒಂದೆರಡು ಕೃತಿಗಳ ವಿಮರ್ಶೆನೂ ಬರ್ತಿತ್ತು. ಇವತ್ತು ಅದು ಕಾಣಿಸ್ತಾ ಇಲ್ಲ. ಒಂದು ಎರಡು ಪತ್ರಿಕೆಯೊಳಗೆ ಪ್ರಜಾವಾಣಿ ಅಂತಿಂತಲ್ಲಿ ಬರ್ತಾವ ಹೊರತಾಗಿ ಉಳಿದ ಯಾವ ಪತ್ರಿಕೆಯೊಳಗೂ ಆ ರೀತಿ ವಿಮರ್ಶೆನೂ ಇಲ್ಲ. ಅಂದ್ರೆ ಸೃಷ್ಟಿನೂ ಇಲ್ಲ, ಸಾಹಿತ್ಯ ಹೊಸ ಸೃಷ್ಟಿನೂ ಇಲ್ಲ, ಅದರ ಸರಿಯಾದ ವಿಮರ್ಶೆನೂ ಇಲ್ಲ. ಆಮೇಲೆ ಅದರ ಬೆಳವಣಿಗೆ ಅಥವಾ ಅದನ್ನು ಪ್ರಸಾರ ಮಾಡತಕ್ಕಂಥ ಒಂದು ಮಾಧ್ಯಮವೂ ಸಹಿತ ಬಹಳಷ್ಟು ಕಡಿಮೆ ಆಗಿದೆ. ನಾವೇನೋ ಪುಸ್ತಕನ ಬರೀತೀವಿ, ಇವತ್ತು ಹೆಚ್ಚು ಮಟ್ಟಿಗೆ ಹುಟ್ಟುವ ಕೃತಿಗಳಂತಂದ್ರೆ ಕವನ ಸಂಕಲನಗಳು.
ಕವನ ಕವನ ಪ್ರಕಾರಕ್ಕೆ ಮಾತ್ರ ನಾವು ಹೆಚ್ಚು ಆದ್ಯತೆ ಕೊಟ್ಟಿದ್ವಿ ಅಂದ್ರೆ ಹೆಚ್ಚು ಬರೀತೀವಿ. ಅದ್ರ ಕಥೆ ಆಗಲಿ, ಕಾದಂಬರಿ ಆಗಲಿ, ನಾಟಕ ಆಗಲಿ, ಆ ಕ್ಷೇತ್ರ ಬಹಳಷ್ಟು ಸೊರಗಿ ಹೋಗಿದೆ ಅಂತ ನನಗನ್ಸುತ್ತೆ ಇವತ್ತು. ಆ ಕಾಲಕ್ಕೆ ಪ್ರತಿಯೊಂದು ಕಾದ ಬಂದು ಕಾದಂಬರಿ ಎಷ್ಟೋ ಎಷ್ಟು ಜನ ಕಾದಂಬರಿಕಾರಾಗಿ ಹೋದರು, ಎಷ್ಟು ಜನ ನಾಟಕಕಾರಾಗಿ ಹೋದರು, ಎಷ್ಟು ಜನ ಕಥೆಗಾರರಾಗಿ ಹೋದರು. ಇವತ್ತು ಹುಡುಕುವುದನ್ನೇ ಕಷ್ಟ ಆಗೈತೆ. ಕವನ ಸಂಕಲನಗಳು ಮಾತ್ರ ಬರ್ತಾವೆ. ಅದೂ ಸಹಿತ ಗುಣಮಟ್ಟದ ಕಾವ್ಯ ಇದೇ ಏನು ಅಂತ ಕೇಳಿದ್ರೆ ನಾವು ಎದೆ ತಟ್ಟಿಕೊಂಡು ಹೇಳುವ ಒಂದೆರಡು ಮೂರು ಅಂತಿಂಥವ್ರನ್ನ ಮಾತ್ರ ಗುರುತಿಸಬಹುದು ಹೊರತಾಗಿ ಬಹಳಷ್ಟು ಗುಣಮಟ್ಟದಲ್ಲಿ ಸಾಧಾರಣ ಇದ್ದದ್ದನ್ನು ನಾವು ಕಾಣಿಸ್ತೀವಿ. ನಮ್ಮ ಅಲಂಕಾರಿಕರು ಹೇಳ್ತಿದ್ರು, ಹಂಗಾದ್ರೆ ಒಳ್ಳೆ ಕಾವ್ಯ ರಚಿಸಬೇಕಾದ್ರೆ, ಒಳ್ಳೆ ಸಾಹಿತ್ಯ ಕೃತಿ ರಚಿಸಬೇಕಾದ್ರೆ ನಾವೇನು ಮಾಡಬೇಕು ಅಂತ ಕೇಳಿದ್ರೆ, ನಾವು ಹೆಂಗೆ ತಯಾರಾಗಬೇಕು ಬರೆಯೋರಂತಂದ್ರೆ, ಅವನು ಏನೇನು ಇರಬೇಕು ಕಾವ್ಯ ಕಾರಣ, ಕಾವ್ಯ ಕಾರಣಗಳನ್ನು ಹೇಳ್ತಿದ್ರು. ಏನು? ಪ್ರತಿಭಾನಾಂ ಕಾವ್ಯ ವಿದ್ಯಾ ಪ್ರಚಯ ಪರಿಚಯಂ ವೃದ್ಧ ಶಿವಾನುರಾಗಂ ಸತತಾಭ್ಯಾಸ ಪ್ರಯತ್ನಂ ಕವಿತೆಗೆ ಕಾರಣಂ. ಕವಿತೆ ಬರಲಿಕ್ಕೆ ಏನೇನು ಸಾಮಗ್ರಿ ಇರಬೇಕಾಗತ್ತ ಅವನಲ್ಲಿ ಅಂದ್ರೆ, ಒಂದು ಪ್ರತಿಭೆ ಇರಬೇಕು, ಇನ್ನೊಂದು ಕಾವ್ಯ ಪರಂಪರೆಯ ಅಧ್ಯಯನ ಇರಬೇಕು. ಕಾವ್ಯ ವಿದ್ಯಾ ಪ್ರಚಯ ಪರಿಚಯ, ಪಂಪನಿಂದ ಹೇಳ್ಕೊಂಡು ಇಲ್ಲಿವರೆಗೆ ಕನ್ನಡ ಸಾಹಿತ್ಯ ಹೇಗೆ ಬೆಳೆದು ಬಂದದ್ದು, ಅದರ ರೀತಿ ನೀತಿಗಳೇನು, ಶೈಲಿ ಏನು, ವಸ್ತು ಏನು, ಭಾಷೆ ಏನು, ಧೋರಣೆ ಏನು, ಇದೆಲ್ಲ ತಿಳ್ಕೊಂಡಿರ್ಬೇಕು. ಮುಂದಿಂದು ವೃದ್ಧ ಸೇವಾನುರಾಗಂ ಅಂತಂದ್ರೆ ಗುರುವಿನ ಮಾರ್ಗದರ್ಶನ ಇರಬೇಕು. ಅಂದ್ರೆ ಆ ಕ್ಷೇತ್ರದೊಳಗೆ ಕೆಲಸ ಮಾಡಿದಂಥ ವ್ಯಕ್ತಿಯ ಒಂದು ಮಾರ್ಗದರ್ಶನ ಪಡಿಬೇಕು. ಹಿರಿಯ ಕವಿಗಳ ಮಾರ್ಗದರ್ಶನ ಬೇಕು ಅಂತ ಹೇಳ್ತಾರೆ. ಹಿರಿಯ ಸಾಹಿತಿಗಳ, ಹಿರಿಯ ಸಂಶೋಧಕರ ಮಾರ್ಗದರ್ಶನ ಇದ್ದಾಗ ನಮ್ಮ ಕೆಲಸ ಗಟ್ಟಿ ಆಗುತ್ತೆ ಅಂತ ನಾವು ಹೇಳ್ತಿರ್ತೇವೆ. ಸತತಾಭ್ಯಾಸ ಪ್ರಯತ್ನ. ಕೆಲವು ಸಲ ನಾವೇನ್ ಮಾಡ್ತೀವಿ ಅಂದ್ರೆ ಎಮ್ಮೆ ಆಯಿತು ಮುಗಿತೀನಿ, ಓದೋದೇ ಇಲ್ಲ ಅನ್ನುವಂತಾರೆ. ಓದು ಅನ್ನೋದು ಅದು ಡಿಗ್ರಿಗೆ ಮುಗಿಯುವುದಿಲ್ಲ, ನಿರಂತರ ಇರ್ತದ, ನಿರಂತರ ಓದು ಇರಬೇಕು. ಇದಾದ್ರೆ ಅಂದ್ರೆ ಈ ನಾಲ್ಕು ಲಕ್ಷಣಗಳು ಇದ್ದಾವ ಮಾತ್ರ ಒಳ್ಳೆ ಕಾವ್ಯವನ್ನ, ಕೃತಿಯನ್ನ ರಚಿಸ್ಲಿಕ್ಕೆ ಸಾಧ್ಯ ಅಂತ ನಮ್ಮ ಅಲಂಕಾರಿಕರೇ ಹೇಳಿದಾರೆ. ಅದು ಇವತ್ತಿಗೂ ಸತ್ಯ ಅಂತ ನನಗೆ ಅನ್ಸುತ್ತೆ. ಆ ರೀತಿಯ ಒಂದು ತಯಾರಿಯನ್ನ, ಅಂದ್ರೆ ಆ ರೀತಿಯ ಒಂದು ಜ್ಞಾನವನ್ನ ಸಂಪಾದಿಸುವ ಮೂಲಕ ಕೃತಿಗಳನ್ನ ರಚಿಸುವುದ್ರೆ ಅವು ನಿಜವಾಗಿಯೂ ಮೌಲಿಕ ಕೃತಿಗಳು ಆಗ್ತಾವ ಅನ್ನುವಂಥ ಮಾತು. ಇವತ್ತು ಎಂಥ ಕೃತಿಗಳು ಬೇಕು ನಮಗ? ಅದೇ ಮಾತು. ಎಂಥ ಕೃತಿಗಳು ಅಂದ್ರೆ ಎಂಥ ರೀತಿಯ ಕೃತಿಗಳನ್ನ, ಅದು ಕಾವ್ಯ ಇರಲಿ, ಅದು ನಾಟಕ ಇರಲಿ, ಅದು ಕಾದಂಬರಿ ಇರಲಿ, ಅದು ಕಥೆ ಇರಲಿ. ಒಂದು ಸಾಮಾಜಿಕ ಜಾಗೃತಿಯನ್ನ ಉಂಟು ಮಾಡ್ಬೇಕು. ಮೊದಲೇ ನಮ್ಮ ಬರವಣಿಗೆ ಸಾಮಾಜಿಕ ಜಾಗೃತಿಯನ್ನು ಉಂಟು ಮಾಡಬೇಕು. ಎರಡನೇದ್ದು ಮಾನವೀಯ ಸಂಬಂಧಗಳನ್ನ ಬೆಸಿಬೇಕು.
ಮಾನವೀಯ ಸಂಬಂಧಗಳು ಇವತ್ತೆಲ್ಲ ವಿಘಟನ ಆಗಿ ಹೋಗಿದ್ದಾವೆ. ಅದನ್ನು ಬೆಸೆಯೋ ಕೆಲಸನ ಕೃತಿ, ಕಾವ್ಯ ಅಥವಾ ನಾಟಕ ಇತ್ಯಾದಿ ಮಾಡಿ. ಕೊನೆಯದು ಅಂತಂದ್ರೆ ಭಾವೈಕ್ಯತೆಯ ಸಂದೇಶವನ್ನ ಸಾರ್ತದೆ. ಈ ಮೂರು ಲಕ್ಷಣ ಉಳ್ಳಂತ ಕಾವ್ಯ ಅಥವಾ ಕೃತಿಯನ್ನ ರಚಿಸಿದರೆ ನಿಜವಾದ ಕನ್ನಡ ಸಾಹಿತ್ಯ ಇವತ್ತು ಬೆಳೆಯಲಿಕ್ಕೆ ಸಾಧ್ಯ, ಅಂದ್ರೆ ಹೊಸ ದಿಕ್ಕಿನೊಳಗೆ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಅನೇಕರು ಮಾಡಿದ್ದಾರೆ ಮತ್ತು ಬೇರೆನೆ, ಅದನ್ನ ಕ್ರೋಢೀಕರಿಸಿ ನಾನು ಹೇಳಲಿಕ್ಕೆ ಹತ್ತಿದ್ದು. ಇಂಥ ರೀತಿಯ ಸಾಹಿತ್ಯ ರಚನೆಯ ಮೂಲಕವಾಗಿ ನಮ್ಮ ಕನ್ನಡ ಸಾಹಿತ್ಯದ ಹೊಸ ದಿಕ್ಕನ್ನ ಕಾಣುವಂಥ ಒಂದು ಪ್ರಯತ್ನವನ್ನು ನಾವೆಲ್ಲ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳ್ತಾ, ಏನಾದವೋ ಆ ದಿನಗಳು, ಒಂದೆರಡು ಮಾತಿದ್ರ ಬಗ್ಗೆ. Shridhar Gasti ಏನಾದವೋ ಆ ದಿನಗಳು, ಆ ಬಾಲ್ಯದ ದಿನಗಳು, ಅಜ್ಜಿ ಕತಿಗಳು, ಅಮ್ಮನ ಕೈ ತೊತ್ತು, ಅಪ್ಪನ ಹೆಗಲ ಮೇಲೆ ಕೂತ್ಕೊಂಡು ಜಾತ್ರೆಗೆ ಹೋಗೋದು, ಊರಾಗ ನಡೀತಕ್ಕಂಥ ಆಟ ಪಾಠಗಳಲ್ಲಿ ಭಾಗವಹಿಸೋದು, ಸೋಬಾನೆ ಕೇಳೋದು, ಕುಟ್ಟು ಬಿಸು ಹಾಡು ಕೇಳೋದು, ಹಂತಿ ಹಾಡು ಕೇಳೋದು, ಇವೆಲ್ಲ ಎಲ್ಲಿ ಹೋದವು ಅಂತ ತಿಳ್ಕೊಂಡು ಅವರು ಅಂದ್ರೆ ನಮ್ಮ ಪರಂಪರೆಯಲ್ಲಿ ಇದ್ದಂಥ ಒಳ್ಳೆಯ ಅಂಶಗಳೇನಿದ್ವಲ್ಲ ಅವೆಲ್ಲ ಹೋಗಿ ಇವತ್ತು ಏನಾಗಿದ್ದಾವೆ, ಇವತ್ತು ನಾವು ಎಲ್ಲಿ ಹೋಗಿದ್ದೀವಿ, ಏನು ಅದು ಒಂದು ಕವಿತಾ ಓದಿದ್ರೆ ಸಾಕು, ಇಡೀ ಈ ಕವನ ಸಂಕಲನ ಆ ಕವಿತೆಯ ಸುತ್ತೇನೆ ಹೆಣ್ಕೊಂಡು ಹೋಗ್ತದೆ. ಅಂದ್ರೆ ಇವತ್ತಿನ ವರ್ತಮಾನದ ಬದುಕಿನಲ್ಲಿ ಇರ್ತಕ್ಕಂಥ ಏನೇನು ಅಸಾಂಗತ್ಯಗಳದವೋ ಅವನ್ನೆಲ್ಲವನ್ನ ದೂರ ಮಾಡಲಿಕ್ಕೆ ನಮ್ಮ ಮ- ನಾವು ಹಿಂದಕ್ಕೆ ಹೋಗ್ಬೇಕೇನೋ ಅನ್ನುವಂಥ ಹಿನ್ನೆಲೆಯೊಳಗ ಅದನ್ನ ಈ ಕಾವ್ಯವನ್ನ ಬರೆದಿದ್ದಾರೆ. ಇದು ಒಂದು ರೀತಿ ಹಾಡುಗಬ್ಬ, ಇದು ಲಯಾತ್ಮಕ ಹಾಡುಗಳದಾವ. ಯಾಕಂದ್ರೆ ಅವರು ಗಾಯಕರು ಆಗಿರೋದ್ರಿಂದ ಅವರು ಅಲ್ಲಲ್ಲೇನೆ ಈ ಹಾಡುಗಳನ್ನ ಹಾಡಿ ಜನರನ್ನ ಎಚ್ಚರಿಸಿದ್ದು, ರಂಜಿಸಿದ್ದು ಉಂಟು. ಆಗಲೇ ಹೇಳಿದ್ನಲ್ಲ ನಾನು, ಅದಕ್ಕೇನೆ ನವೋದಯ ಪರಂಪರೆ ಮತ್ತು ಗೀತ ಪರಂಪರೆ ಇದೇನೆ ಮತ್ತೆ ಮರುಕಳಿಸಿ ಮತ್ತೆ ಮತ್ತೆ ಬೇರೆ ಬೇರೆ ಅವರ ಕವಿತೆಯಲ್ಲಿ ಕಾಣಿಸುತ್ತೆ ಹೊರತಾಗಿ ಹೊಸ ಕಾಣಿಸವಲ್ದಲ್ಲ ಅಂತ ನನ್ನ ಒಂದು ನೋವು ಅಷ್ಟೇನೆ ಅಂತ. ಅಂತಹ ರೀತಿಯ ಹೊಸ ಹಾದಿಯನ್ನ ತೋರಿಸುವಂತ ಕೆಲಸವನ್ನ ಕನ್ನಡ ಸಾಹಿತಿಗಳು, ಕನ್ನಡ ಕವಿಗಳು, ನಾಟಕಕಾರರು ಮಾಡಲಿ ಅನ್ನುವಂಥ ಒಂದು ಆಶಯವನ್ನ ವ್ಯಕ್ತಪಡಿಸ್ತಾ ಈ ಸಂದರ್ಭದೊಳಗ ನಮ್ಮ ಉದ್ಘಾಟಕರೇ ಕಡಿಮೆ ಮಾತಾಡಿದ್ದಾರೆ, ನಾನು ಹೆಚ್ಚು ಮಾತಾಡಿ ಅದು ಕೆಲಸ ಮಾಡಬಾರ್ದು ಅನ್ನುವಂಥ ಹಿನ್ನೆಲೆಯೊಳಗೆ ಅಧ್ಯಕ್ಷೀಯ ಭಾಷಣ ಬಹಳ ಮುಖ್ಯ ಆಗಿರೋದ್ರಿಂದ ಅಧ್ಯಕ್ಷರ ಬಗ್ಗೆ ಹೇಳಿದ್ರೆ ಅವರು ಬಹಳಷ್ಟು ಇತಿಹಾಸ ಪ್ರಾಧ್ಯಾಪಕರಲ್ಲ ತಾವು ನೋಡಿ, ಇವರು ಅರ್ಥಶಾಸ್ತ್ರಜ್ಞರು, ಅವರು ಇತಿಹಾಸ ತಜ್ಞರು. ಕನ್ನಡಕ್ಕೂ ಇವ್ರಿಗೇನು ಸಂಬಂಧ ಅಂತ ನೀವು ಕೇಳಿದ್ರ ಅವ್ರು ಕನ್ನಡದವರ ಆಗ್ಯಾರ, ಕನ್ನಡದಾಗ ಬದುಕಿದಾರ, ಕನ್ನಡವನ್ನೇ ಉಸಿರಾಡ್ತಾರ. ಹೀಗಾಗಿ ಸಹಜವಾಗಿ ಅದು ಹೊಂದಿಕೆ ಆಗೈತೆ ಅನ್ನುವಂಥ ಮಾತನ್ನ ಹೇಳ್ತಾ, ಇಂಥ ಒಬ್ಬ ಯುವ, ಐವತ್ತು ವರ್ಷ ಆಗಿದಾವ ಯುವ ಅಂತಲ್ಲ ಅಲ್ಲ, ದಾಟಕತ್ತಾರ ಇವತ್ತು ಆ ಗೆರೆ ದಾಟಿ ಬೇರೆ ಹೊರಟಕತ್ತಾರ, ಅಂಥವ್ರನ್ನ ಅಧ್ಯಕ್ಷ ಮಾಡುವ ಮೂಲಕ ಆ ಈ ಸಮ್ಮೇಳನಕ್ಕೆ ಹೊಸ ಒಂದು ಆಯಾಮವನ್ನು ತಂದುಕೊಟ್ಟದಕ್ಕಾಗಿ ಈ ಇಬ್ಬರು ಅಧ್ಯಕ್ಷರಿಗೆ ನಾನು ಅಭಿನಂದಿಸ್ತೇನೆ. ನಾನು ಅನ್ಕೊಂಡಿದ್ದೆ ಇದು ತುಂಬುತ್ತೋ ಇಲ್ಲ ಅಂತ ತಿಳ್ಕೊಂಡು, ಅಲ್ಲೊಬ್ರು ಇಲ್ಲೊಬ್ರು ಬಂದಾಗ ಕೂತಿದ್ರು, ತುಂಬ್ಕೋತಲ್ಲ, ಭಾಳ ಸಂತೋಷ ಆಯ್ತು. ಒಂದು ಮಾತು, ಅವರಾಗಲೇನೆ ಬೇರೆ ಬೇರೆ ಹಳ್ಳಿ ಒಳಗೆ ಇಂಥ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಕಡ್ಡಾಯವಾಗಿ ನೀವು ಇನ್ಮೇಲೆ ತಾಲೂಕಾ ಸಮ್ಮೇಳನಗಳನ್ನ ಹಳ್ಳಿಯೊಳಗೆ ಮಾಡಿ. ಯಾಕಂದ್ರೆ ಆ ಊರು ಇಡೀ ಊರು ತಮ್ಮ ಊರಿನ ಹಬ್ಬ ಅಂತ ರೀತಿಯಲ್ಲಿ ಅದನ್ನ ಪರಿಗಣಿಸ್ತಾರ, ಆಚರಿಸ್ತಾರ. ನಾವಿಲ್ಲಿ ಒತ್ತಾಯ ಮಾಡಿ ಕರ್ಕೊಂಡು ಬರ್ಬೇಕಾಗತ್ತ, ಅಲ್ಲಿ ಹಾಗಿಲ್ಲ. ತಾವೇನೇ ಸ್ವಯಂ ಪ್ರೇರಣೆಯಿಂದ ನಿಮ್ಗೆ ಏನು ಬೇಕು ಅದನ್ನೆಲ್ಲ ಒದಗಿಸಿ ಸಮ್ಮೇಳನವನ್ನ ಯಶಸ್ವಿ ಮಾಡಿಕೊಡ್ತಾರೆ. ಹಾಗಾಗಿ ತಾಲೂಕು ಸಮ್ಮೇಳನಗಳನ್ನ ಕಡ್ಡಾಯವಾಗಿ ನೀವು ಗ್ರಾಮೀಣ ಪ್ರದೇಶದಲ್ಲಿ ಮಾಡ್ರಿ ಅಂತ ಹೇಳ್ತಾ, ಆಯ್ತು ಮಾಡ್ರಿ ಅಂತ ಹೇಳ್ತಾ ಈ ಅವಕಾಶವನ್ನ ಒದಗಿಸಿದ್ದಕ್ಕಾಗಿ ಅಧ್ಯಕ್ಷರಿಗೆ, ಆಮೇಲೆ ನೆರೆದಂಥ ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಾನು ಅನಂತ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಕೆರೆ ಬಾವಿ ಮೈದೆಗೆದರೆ ಗುಳ್ಳೆ ಗೊರಚು ಚಿಪ್ಪುಗಳ ಕಾಣಬಹುದು, ವಾರಿಧಿ ಮೈದೆಗೆದರೆ ರತ್ನಗಳ ಕಾಣಬಹುದು, ಕೂಡಲ ಸಂಗನ ಶರಣರು ಮನದರಿದು ಮಾತನಾಡಿದರೆ ಲಿಂಗವೇ ಕಾಣಬಹುದು ಅನ್ನುವ ಹಾಗೆ ವಚನ ಸಾಹಿತ್ಯ ಕ್ಷೇತ್ರದಲ್ಲಿ ಕೂಡ ಸಾಕಷ್ಟು ಹಿರಿದಾದ ಸಾಧನೆಯನ್ನು ಮಾಡಿರ್ತಕ್ಕಂಥ ಡಾಕ್ಟರ್ ವೀರಣ್ಣ ರಾಜೂರ್ ಸರ್ ಅವರು ಮಾರ್ಮಿಕವಾಗಿರ್ತಕ್ಕಂಥ ನುಡಿಗಳನ್ನು ಕನ್ನಡ ಮನಸ್ಸುಗಳ ಹೃದಯಕ್ಕೆ ಮುಟ್ಟಿಸಿದ್ದಾರೆ. ಅವರಿಗೆ ಧನ್ಯವಾದಗಳು.